ಸವಿತಾ, ಒಂದು ಕಪ್ ಚಾ ತಗೊಂಬರ್ವಾ?
ಏನಿಲ್ಲ ನೋಡು, ಮುಂಜಾನೆ ಎದ್ದು ಏನು ಕೊಡ ದಬ ಹಾಕ್ಯಾರ ಅಂದಂಗೆ ಚಾ ತೊಗೊಂಬಾ, ಅದು ತೊಗೊಂಬಾ, ಇದು ತೊಗೊಂಬಾ.
ಏ ಹಂಡೆದಂತಕ್ಕೆ ನಿನಗೇನು ತ್ರಾಸಕತ್ತ? ನಾನು ಸೊಸಿ ಕೇಳಿದ್ರೆ ನೀ ಮಾಡ್ಕೊಡ್ತೀಯೇನು?
ಯಾರ ಯಾರ ಹಂಡೆ? ನೀವು ಹಂಡೆ, ನಿಮ್ಮ ಅಪ್ಪ ತಪಾಲಿ, ನಿಮ್ಮ ಅಜ್ಜ ಚಟಕಿ. ಹಂಡ್ಯಾನಾಗ ನೀವು ಹಾಕಿರೇನು? ನಮ್ಮ ಅಪ್ಪನ ಮನೆ ತಿಂದಿದ ಹಂಡೆ ಹಿಂಗೈತಿ.
ಯಪ್ಪ ಯವ್ವ, ಒಂದು ಈಟ್ ಹೇಳ್ಬಿಟ್ರೆ ಸಾಕು, ಹಂಗೆ ಹುಚ್ಚನಾಯಿ ಬಂದಂಗೆ ಬರ್ತೀಯಲ್ಲೇ.
ಏ ನೋಡ್ರಿ, ಮತ್ತೆ ಹುಚ್ಚನಾಯಿ ಗಿಚ್ಚನಾಯಿ ಅಂದ್ರೆ ಭಾಳ ಆಗೈತೆ ನಿಮ್ದು ವಯಸ್ಸಾಗಿ ಆಗಿ.
ನಂದೇನು ಭಾಳ ಆಗಿಲ್ಲ, ನಂದು ಹೆಂಗೈತೆ ಹಂಗೈತಿ. ತೋರಿ ಮಾವರ, ಚಾ ತಗೋರಿ. ಚಾ ಅಂದ್ರೆ ನನ್ನ ಸೊಸಿ ಮಾಡೋ ಚಾ ನೋಡು.
ಅತ್ತೀರ ನಿಮಗೆ ಬೇಕ್ರಿ? ನಾನು ನಿನ್ನ ಕೇಳಿದೇನಿಲ್ಲ ಚಾ ಕೊಡು ಅಂತ. ಕೇಳಿದ್ರೆ ಅವ್ರು ಹೋದಲ್ಲ ತಂದು ಕೊಟ್ಟಿಲ್ಲ. ಮತ್ತು ಅತ್ತಿಯರ ನಿಮಗೆ ಬೇಕೇನ್ರಿ ಅಂತ ಬಂದ್ಲಿ ಇಲ್ಲಿ.
ಅಯ್ಯೋ ದೇವ್ರೇ, ಚಾ ಬೇಕಂತ ಕೇಳಿದ್ರೆ ಹಿಂಗ್ಯಾಕೆ ಮಾಡ್ತೀರಿ? ಎಲ್ಲಿದೋ ಸಿಟ್ಟು ತಂದು ಎಲ್ಲೋ ಹಾಕ್ತಿರಲ್ಲ. ನೋಡುವ ಸವಿತಾ, ಅದು ಹಾಗೆ ಬಾ. ಏನೋ ಅಂತಾರಲ್ಲ, ಎತ್ತಿಗೆ ಬಾರಿ ಕೊಟ್ರೆ ಎಮ್ಮಿಗೆ ಜ್ವರ. ಹೋಗ್ರಿ ಮಾವರ, ನಂಗೊಂದು ತಿಳಿಯವಲ್ದಾಗಿತ್ತು. ಎಷ್ಟು ವರ್ಷ ಆತು ಬಂದು, ಯಾವಾಗ ನೋಡಿದ್ರು ಗುರಾಯಿಸ್ತಿರ್ತಾರೆ, ಹಂಗೆ ಹರಿ ಹಾಯ್ತಾರಪ್ಪ ನನ್ನ ಮೇಲೆ. ಹಂಗೆ ಬಾದ್ ಹುಡುಕಿ ಕಟ್ಕೊಂಬಂದಿರೋನಿಗೆ ಅರ್ಥ ಆಗಿಲ್ಲ, ನಿಂಗೇನು ಅರ್ಥ ಆಗತ್ತೆ ಯವ್ವ. ಬಾ ಬಾ ಬಾ. ಮತ್ತು ಚಾ ಜೊತೆಗೆ ಏನಾರ ಇದ್ರು ಕೊಡ್ಬೆ, ಮಳೆ ಚಳಿಗೆ ಬಾಯಿ ಏನಾದರೂ ಖಾರ ಖಾರ ಉಪ್ಪು ಉಪ್ಪು ತಿನ್ಬೇಕು ಅನಿಸ್ತೈತಿ.
ತಡ್ರಿ ಮಾವರ, ಫ್ರೆಂಚ್ ಫ್ರೈ ಮಾಡಿದ್ದೆ. ನೋಡಿ ನೋಡಿ ನೀ ಏನೇನು ಸುಡ್ಗಾಡ ಮಾಡ್ತದೆ. ನಾವೆಲ್ಲ ಹಪ್ಪಳ ಸುಟ್ನೆ, ಹಪ್ಪಳ ಕರ್ದ್ನೆ, ರೊಟ್ಟಿ, ಅವಲಕ್ಕಿ, ಮಂಡಕ್ಕಿ ಹಿಂಗೆ ಮಾಡ್ತಿದ್ವಿ. ಇದೇನೋ ಫ್ರೆಂಚ್ ಫ್ರೈ ಅಂತ, ಫ್ರೆಂಚ್ ಫ್ರೈ ಏನೋ ಅಮೇರಿಕದ ಫ್ರೈ ಮಾಡ್ತಾಳ ಏನೋ ನಾಳೆ ನಾಡ್ದ.
ತಗೋರಿ, ಇದಕ್ಕೇನಂತಾರವ ಮಾವರ? ಅದಕ್ಕೆ ಫ್ರೆಂಚ್ ಫ್ರೈ ಅಂತಾರೆ. ಆಲೂಗಡ್ಡೆ ಏನು ಮಾಡಿದ್ರಿ?
ಅದಕ್ಕಂತೂ ಏನು ಮೂರನ್ನು ಬಿಟ್ಟಿದ್ದೀವಿ, ಏನು ಕೊಟ್ಟರು ತಿಂತೈತೆ, ಬಾಯಿಲ್ಲ ಚಲೋ ಚಲೋ ಮಾಡ್ಕೇತ. ಹ್ಞೂ ನೋಡಿ ಹೆಂಗೆ ತಿಂತತ್ ನೋಡಿ ಈಗ.
ನನ್ನ ಸೊಸಿ ಬಂದಿಂದ ಏನೇನೋ ಹೊಸ ಹೊಸ ತಿಂಡಿ ಕಲಿಯಕತ್ತೆ. ಮೊದಲ ಮೂರು ಹತ್ತು ಬರೀ ಅದ ತೋಸಿದ ಮಂಡಕ್ಕಿ ಬೆಳ್ಳುಳ್ಳಿ ಮಂಡಕ್ಕಿ, ತೋಸಿದ ಮಂಡಕ್ಕಿ ಬೆಳ್ಳುಳ್ಳಿ ಮಂಡಕ್ಕಿ. ಮತ್ತೇನಾರು ಬೇಕಾದ್ರೆ ಕರೀರಿ ಮಾವರ, ತಂದು ಕೊಡ್ತೆ. ನಮ್ಮ ಅತ್ತಿಗೆ ಉರಿಸ್ಬೇಕು. ಇವ್ರಿವ್ರ ಜಗಳದಾಗ ನನ್ನನ್ನು ಈ ಸುಟ್ಟು ಬದ್ನಿಕಾಯಿ ಮಾಡ್ತಾರೆ.
ಲೇ ವಯ್ಯಾರಿ, ನಿತ್ಕ ಇಲ್ಲಿ.
ಅತ್ತಿಯರು ಎರಡು ಸತಿ ಹೇಳೇನ್ರಿ ನಿಮಗೆ ವಯ್ಯಾರಿ ವಯ್ಯಾರಿ ಅನ್ಬಾಡ್ರಿ ಅಂತ.
ಮತ್ತು ನೀ ಮಾಡೋ ವಯ್ಯಾರಕ್ಕೆ ವಯ್ಯಾರಿ ಅಂತನ ಕರೆಯೋದು, ನಾ ಮನುಷ್ಯಳಲ್ಲನ?
ಅಲ್ರಿ, ಯಾವಾಗಲೇ ಚಾ ಕೊಡ್ಲ ಅಂತ ಕೇಳಿದ್ರೆ ನಿಂಗೆ ಯಾರು ಹೇಳಿ ಕೇಳಿದ್ರು ಹಂಗೆ ಹಿಂಗೆ ಅಂತಂದ್ರಿ. ಅದಕ್ಕೆ ಮತ್ತೆ ನಾ ಈಗ ಕೊಡ್ಲಿಲ್ಲ ರೀ, ಅದಕ್ಕೂ ಹಂಗೆ ಅಂದ್ರೆ ಹೇಳಿ.
ಅಬ್ಬಾಬಾಬಾಬಾಬಾಬಾ, ಭಾರಿ ಹೊಂದಿಸ್ತಿ ಬಿಡ. ಆಗ
ಅಲ್ರಿ ಅತ್ತಿಯರ, ಯಾವಾಗ ನೋಡಿದ್ರಿ ನಾನು ನಿಮ್ಮ ಶತ್ರು ಅನ್ನಂಗೆ ಆಡ್ತಿರ್ತೀರಿ. ನನಗೂ ಕೊಡು ಹೇಳಿದ್ರೆ ತಂದು ಕೊಡ್ತೆ, ನನಗೆ ಕೊಡಕ್ಕೆ ಬಂದ್ರೆ ನಾನು ಏನು ಕೇಳಿದ್ದೆ ನಿಮಗೆ ಅಂತೀರಿ. ಬಂದವ್ರ ಹತ್ರ ಎಲ್ಲ ಆಕಿ ಹಂಗೆ ಈಕಿ ಹಿಂಗೆ ಅಂತ ಹೇಳ್ಕೊಂತ ಕುಂದಿರ್ತೀರಪ್ಪ.
ಅಲ್ಲ, ಈ ಮುದಿಯಾಗ ಇಷ್ಟು ವರ್ಷ ನಾ ಮಾಡಿ ಹಾಕೇನಿ, ಅವಾಗ ಚಲೋ ಅದೇ, ರುಚಿ ಅದಲೆ, ಹಂಗದಲೆ ಹಿಂಗದಲೆ ಹೇಳಿ ತಿಂದು ಹೋಗೋ. ನೀ ಬಂದು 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 ನಾನು ಮಾಡಿದ ಕೂಳು ಜರಿತಾರೆ ಇಬ್ಬರು ತಂದೆ ಮಗ.
ಅಯ್ಯೋ ಶಿವನೇ, ಅಲ್ರಿ ನಾನೇನು ಮಾಡಲಿ ಅದಕ್ಕೆ? ಅಲ್ಲ, ಚಲೋ ಮಾಡೋದಕ್ಕೆ ಚಲೋ ಚಲೋ ಅಂತಾರೆ. ನೀ ಯಾವ ಚಲೋ ಮಾಡ್ತಿದ್ದಿ, ಚಲೋ ಹೇಳ್ತಿದ್ವಿ.
ಸರಳ ಬಾಯಿ ಮುಚ್ಕೊಂಡು ಬಾಯಿ ತಕ್ಕೊಂಡು ಅದೇನೋ ತಿನ್ನಾಕತ್ತಿರಲ್ಲ, ತಿನ್ರಿ ಸುಮ್ಮನೆ. ನೋಡಿ ನೋಡಿ ನೋಡಿ, ಅಲ್ಲ ಖಾಲಿಯಾಗಿ ಹೋತು. ಮನುಷ್ಯನ ರಾಕ್ಷಸನ ಇದು.
ಯಪ್ಪ, ಅತ್ತಿಯರ ಕಟ್ಕೊಂಡು ಗಂಡಗ ಹಿಂಗೆ ಬೈತಾರ. ಶಿವ ಶಿವ, ಏನು ನನ್ನ ಬಿಟ್ಟಾರ ಇವರು? ಇವ್ರದೊಂಥರ ಸ್ಟೋರಿ ಮಜಾ ಇದೆ. ಮತ್ತು ನನ್ನ ಕೆಲಸ ಮುಗಿಯಲ್ಲ. ಈಗ ಅಡಿಗೆ ಊಟಕ್ಕೆ ಲೇಟ್ ಆದರೂ ಮಾತಾಡ್ತಾರೆ.
ಜಯಕರ ಮೆಂತೆ ಚಟ್ನಿ, ಬಿಸಿ ರೊಟ್ಟಿ, ತುಪ್ಪ ಅಂದ್ರೆ ಭಯಂಕರ ಇಷ್ಟ. ಚಟ್ನಿ ಕೊಟ್ರೆ ಖುಷಿ ಆಕಳ. ಜಯಕ ಹ್ಞೂ ಬಂದ್ಲ ನೋಡಿ. ಇಕ್ಕಿ ಒಂದು ಇಂಥ ಹೊತನಿಗ ಬಂದಿರ್ತಾಳೆ ಈಕಿ. ಯಾರು ಭಾಗ್ಯನ? ಬಾ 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 ಬಾ.
ಏ ಬರ್ರಿ ಭಾಗ್ಯಕರ, ಫ್ರೆಂಚ್ ಫ್ರೈ ತಿನ್ರಿ.
ಇದು ಯಾವ್ದು ರೀ ಫ್ರೆಂಚ್ ಫ್ರೈ? ಅದೈತಲ್ಲ ನಮ್ಮ ಮನ್ಯಾಗ ಸುಡ್ಗಾಡ ಮುಸುಡಿದ, ಅದು ಏನೇನೇನೇನೇನೋ ಮಾಡಿ ಹಾಕ್ತತಿ. ಇದು ತಿಂದು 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 ಹೊಗಳ್ಕೊಂತ ಕುಂದಿರ್ತತಿ. ಏನಿಲ್ವಾ, ಮೆಂತೆ ಚಟ್ನಿ ಮಾಡಿದ್ನ. ನೀ ಭಾಳ ಇಷ್ಟಪಡ್ತೀಯಲ್ಲ ಬಿಸಿ ರೊಟ್ಟಿ ತುಪ್ಪ ಹಾಕೊಂಡ್ ತಿನ್ನಕ, ಅದಕ್ಕೆ ತಂದೆ. ಅಯ್ಯೋ ದೇವ್ರೇ, ಯಾ ಮೆಂತೆ ಚಟ್ನಿ, ಯಾ ಗುರುಗಳ ಚಟ್ನಿ. ರೊಟ್ಟಿ ಮಾಡಿದ್ರಲ್ಲ ನಲ್ಲ ತಿನ್ನೋದು. ಯಾಕ ಯವ್ವ, ನಿನ್ನ ಸೊಸೆ ರೊಟ್ಟಿ ಮಾಡಂಗಿಲ್ಲೇನು?
ಏನು ಶುರುವಾತು ನೋಡು. ಇವ್ರಿಗೂ ಕೆಲಸ ಇರಲ್ಲ, ಹಂಗ ಹಿಂಗ ಅಂತ ಆ್ಯಕ್ಷನ್ ಮಾಡ್ಕೊತ ಕೂತ್ಬಿಡ್ತಾರೆ.
ರೊಟ್ಟಿ ಕನಸಾಗ್ಯಾವಲೆ. ಮೊದ್ಲು ನಾವು ಒಬ್ಬಾಕಿ ಇದ್ದಾಗ ಬಿಸಿ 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 ರೊಟ್ಟಿ ಬಡ್ಕೊಂಡು ಹಿಂಡಿ ತಿರುವಿಟ್ಕೊಂಡು ಬಿಸಿ ರೊಟ್ಟಿ ಮೆಂತೆ ಚಟ್ನಿ ತುಪ್ಪ ಹಚ್ಕೊಂಡು ತಿಂದ್ರೆ ಮಧ್ಯಾಹ್ನ ತನಕ ಮಿಸ್ಗಾಡ್ತಿರ್ಲಿಲ್ಲ ಯವ್ವ. ಅಯ್ಯಯ್ಯೋ ಪಾಪ, ಏನ ಮನೆಗಾರ ಬಾಯ್ಕ ಸುಟ್ಟು ಕೊಡ್ತಾನೆ. ಬೇಡ ಯವ್ವ ಬೇಡ.
ಭಾಗ್ಯಕ್ಕಾರ ನಿಮ್ಮ ಧ್ವನಿ ಕೇಳ್ತ್ರಿ, ತಗೋರಿ ಫ್ರೆಂಚ್ ಫ್ರೈ ತಿನ್ರಿ ನೀವು.
ಹೌದಾ ತಮ್ಮ, ಇಲ್ಲಿ ನಾನು ರುಚಿ ನೋಡೇ ಇಲ್ಲ, ಅದು ಎಂಥದ ಏನು ತಗೋ ಮೆಂತೆ ಚಟ್ನಿ ತಗ. ಏ ಮಸ್ತ್ ಬಿಡವ. ಯವ್ವ, ಈ ಬೋಸುಡಿನ ತಿಂದು ಬಾಯಿ ಚಪ್ಪಸಕತ್ಲ. ಹ್ಞೂ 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 ಅಲ್ಲೇ ಜೇಕ ಭಾರಿ ಮಸ್ತ್ ಮಾಡ ಬಿಡ ಫ್ರೆಂಚ್ ಫ್ರೈ ಅಂತ ನೋಡು.
ಹೌದಿಲ್ರಿ?
ನಮಗಂತೂ ಗೊತ್ತಾಯ್ತಿಲ್ಲವ ಇದ್ರ ಹೆಸರು. ತಿನ್ನ ನೀನು ಭಾಗ್ಯ. ಇಷ್ಟೊತ್ತನ ನೋಡಿ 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 ನಂಗೆ ತಲೆ ಕೆಟ್ಟತಿ. ಮತ್ತೀಗ ನೀ ಶುರು ಮಾಡಬೇಡ, ನಿಂಗೆ ಬೇಕಾದ್ರೆ ತಿಂದು ಹೋಗು, ಮತ್ತೆ ಮಾಡಿಸ್ಕೊಂಡು ತಿಂದು ಹೋಗು. ಇವ ಆಕಿಗೆ ಭಾರಿ ಸೊಕ್ಕ ಬಿಡ, ಇಟ್ಟು ಸಲ ಮಾಡಿಕೊಟ್ಟಿದ್ದು ತಿನ್ನಲ್ಲ ಅಂದ್ರೆ ಬಿಡವಾ ಆತು ಬಿಡ. ಬಂತು ನೋಡಿ ಎದಿಗೆ ಹಾಯ್ತಾನೆ ಇದಕ್ಕೆ, ಮತ್ತೆ ಇಲ್ಲೇ ಕಗ್ಗಿಕ್ಕಿತ್ತು.
ಬರ್ತೀಯ, ನಾ ಕೊಡ್ತೀನಿ ತಗೋರಿ. ಹಿಂಗೆ ಮಾಡ್ಬೇಕು ಇವರಿಗೆ. ಇವ್ರ ಎದುರಿಗೆ ಬಂದವ್ರಿಗೆಲ್ಲ ತಂದು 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 ಕೊಡ್ಬೇಕು. ಮೆಂತಿ ಚಟ್ನಿ ಮಾಡ್ಯಾರನ, ಮತ್ತೇನ್ಕರ ರೊಟ್ಟಿ ಮಾಡೋಣ. ತುಪ್ಪ ಮೆಂತಿ ಚಟ್ನಿ ರೊಟ್ಟಿ ಮಸ್ತ್ ಆಕೈತಿ. ಇವ್ರು ನೋಡಿ ಎಲ್ಲಿ ಹೋಗ್ಯಾರ, ಬರಲೇ ಇಲ್ಲ. ಇವ್ರಿಗೆ ಏನು ಮನೆ ಐತಿ ಹೆಣತೈತಿ ಅನ್ನೋದು ಅರಿವು ಇರಲ್ಲ ಇವ್ರಿಗೆ.
ಏ ಬಿಡ ಜಯಕ್ಕ, ನೀನಂತ ಏನು ಒಮ್ಮೆಗೆ ಸಿಟ್ಟಿಗೆ ಹೇಳ್ತೀವ? ಮತ್ತೆ ತಂದು ಕೊಟ್ಲು ಬೇಡ ಅನ್ನಕತ್ತನ. ನನಗೆ ಗೊತ್ತಿಲ್ಲ ಅನ್ಲೆ ನಿನ್ನ ಬುದ್ಧಿ, ನಿನಗೂ ಬಾಯಿ ಚಪಲ.
ನಿಮ್ಮ ಮನ್ಯಾರ ಎತ್ತಕ್ಕೆ ಹೋಗ್ಯಾರ ಭಾಗ್ಯಕರ?
ಅವ್ರದ್ದೇನೈತ್ರಿ, ಮೂರು ಹತ್ತು ಗುಡಿ ಕಟ್ಟಿ ಮೇಲೆ ಕುತ್ಕೊಂತಾರ.
ನಾನು ಅತ್ತಾಗ ಹೊಕ್ಕೇನು ಬಿಡ್ರಿ. ಈ ಹಂಡ್ಯಾಗ ಮಾತು ಕೇಳ್ಕೊಂಡು ಕುಂದ್ರೋದಕ್ಕಿಂತ ಅಲ್ಲಿ ಹೋಗೋದು ಚಲೋ ಬೇನ್ ಕಟ್ಟಿಗೆ.
ಹೋಗಿ ಹೋಗ ಹೋಗ, ತಿಂದೇನ ಮತ್ತೆ ಹಸ್ದಿಂದ ಬಾ ಸಾಸಿಯೇ ಅನ್ಕಂತ. ಅಲ್ಲ ಜಯಕ್ಕ, ಸುಳ್ಳು ನೀ ಬಿ ಪಿ ಎಸ್ ಕೊಡ್ತೀನಿ ನೋಡುವ. ನಿಂಗೆ ಎರಡು ಸರಿ ಹೇಳ್ತೀನಿ, ಮಾಡಿಕೊಟ್ಟದ್ದನ್ನು ತಿಂದು ಹೊಗಳದ್ ಕಲಿ ನೀನಂತ. ಹೊಗಳ್ಕೊಂತ ಕುಂದ್ರಾಕ ನೀವು ಅದಿರಲ್ಲ, ಮಾಡ್ರೆ ಕೆಲಸ, ನಾ ಮಾಡೋದಿಲ್ಲ. ಅಯ್ಯವ್ವ, ನಿಂಗೇನು ಹೇಳ್ಬೇಕು ಹಿಂಗೆ ಮಾತಾಡಿದ್ರೆ.
ಮತ್ತು ಎಡವಟ್ಟು ಹೆಂಗಸ್ರು ಇರೋದಕ್ಕೆ ಗಂಡಸರು ಬೇರೆ ಬೇರೆ ನೋಡ್ಕೊಂಡು ಖುಷಿ ಪಡ್ತಾರೆ.
ಅಲ್ಲ, ತೀರ ತಗರಿ ಐತಿ ತಿನ್ರಿ ಗಿನ್ರಿ ಅಂತ ಹೇಳೋಂಗಿಲ್ಲ. ಚಾ ಯಾಕಾರ ಕೇಳಿದ್ಲ, ನಾ ಬೇಡ ಅಂದಂತ ಇಟ್ಕೋ, ಕಡೆಗೆ ಅದನ್ನು ಮತ್ತೆ ಏನಾರು ಕೊಡೋದ್ನ. ನೀವು ಬೇಡ ಅಂದಿದ್ರಲ್ಲ, ಅದಕ್ಕೆ ಕೊಡಲಿಲ್ಲ ಹೇಳಿ ಹೇಳ ಸರಿ ಮಾಡ್ಬಿಡ್ತಲ್ಲ ನೋಡು ಹಂಗೆ. ನೀನು ಸಿಟ್ಟಿಗೆ ಬೇಡ ಯವ, ನಮ್ಮ ಮಗಗೂ ಹಂಗೆ ಮಾಡ್ತಿ ನೀನು. ಹಿಂಗೆ ಮಾಡ್ರೆ ಎಲ್ಲರೂ ನೀನು ದೂರ ಮಾಡ್ತಾರೆ. ಮಾಡ್ಲವಲ್ದಕ್ಕೆ ಬಿಡ, ನನ್ನ ಮಾಡ್ಕೋತಿದ್ದೇನೆ. ಹೋಗವ, ನಿಂಗೇನು ಹೇಳ್ಬೇಕು ನಿನ್ನ? ಇಲ್ಲ, ನಿನ್ನಿಗೆ ಯಾವಕ್ಕೆ ಹೇಳ್ಬಾ ಅಂತ ಕರೆದಿದ್ರು? ನೀವು ಹೋಗು, ಮೆಂತ್ಯ ಚಟ್ನಿ ತಂದಿದ್ಯಾ, ಕೊಟ್ಯಾ, ಹೋಗು. ತಗೊಂಡೋಗ ನೋಡಕ್ಕೆ ಒಯ್ಯಾರಿ ಒಳಗೆ ಬಟ್ಲಾನ ಹಾಕೊಡ್ತಾಳ ಅಂತ. ಏನು ಮಾಡ್ತಾಳ ನೋಡಿ ನಾಳೆ. ಅಮೇರಿಕದ ಫ್ರೈ ಮಾಡ್ತಾಳೋ, ಪಾಕಿಸ್ತಾನದ ಫ್ರೈ ಮಾಡ್ತಾಳೋ. ಅಯ್ಯೋ, ಬಿಡವ, ನಿಂದು ಭಾರಿ ಆತು. ಹೋಗ್ತೇನೆ ತಗೋಯಕ್ಕ ನಾನು, ಹೊರೆ ಐತೆ ನಂದು. ಅಲ್ಲ, ಸ್ವಸ್ಥರು ಚಲೋ ಮಾಡಿಕೊಟ್ಟಾಕರ ಬಾಯಿ ರುಚಿನ ತಿನ್ಬೇಕು. ನಂದು ಹಂಗೆ ಆಗ್ಬೇಕು ಹಿಂಗೆ ಆಗ್ಬೇಕಂದ್ರೆ ಕಡೆಗೆ ಏನು ಇಲ್ದಂಗೆ ಹಿಂಗೆ ಬೇಕಾಕತಿ. ಎಲ್ಲ ಬಗ್ಗೆ ಬಂದು ನನಗೆ ಬುದ್ಧಿ ಹೇಳ್ತಾರಲ್ಲ. ಹ್ಞೂ, ಭಾರಿ ಶಾಣೆರ್ದಾರ ಇವರು. ನಡಿವ ಹೋಗೋಣ ಅಂತ. ಇಂತ ಫ್ರೆಂಚ್ ಫ್ರೈ ತಿಂದೆ, ನಂದು ಬಾಯಿ ಚಲೋ ರುಚಿ ಮಸ್ತ್ ಇತ್ತ. ಈಗ ಹಿಂಗೆ ಕೂತ್ಕೋವಲ್ಲಕ್ಕ ಒಣಗತ್ತ. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರಿಗೆ ಮೆಂತ್ಯ ಚಟ್ನಿ, ಬಿಸಿ ರೊಟ್ಟಿ, ತುಪ್ಪ ಇಷ್ಟ ನೋಡ್ರಿ, ಅವ್ರು ನಮ್ಮ ವಿಡಿಯೋಗ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಂಗೈತ್ರಿ ಗಂಡ ಹೆಂಡತಿ ಅತ್ತಿ ಸೊಸೆ ಜಗಳ ಕಾಮಿಡಿ ವಿಡಿಯೋ? ಇಷ್ಟ ಆದ್ರೆ ಶೇರ್ ಮಾಡಿರಿ.